ಮೈಲೂರ್‌ನ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ ಅವ್ಯವಸ್ಥೆಯ ಆಗರವಾಗಿ ಬಿಟ್ಟಿದೆ. ಶುಚಿತ್ವಕ್ಕೆ ಎಲ್ಲೆಷ್ಟು ಇಲ್ಲಿ ಆದ್ಯತೆಯೇ ಇಲ್ಲದಂತಾಗಿದೆ. ಎಲ್ಲೆಂದರಲ್ಲಿ ಕಸ, ಇನ್ನು ವಿದ್ಯಾರ್ಥಿಗಳಿರುವ ಕೋಣೆ ಕೂಡ ಗಬ್ಬು ನಾರ್ತಾ ಇದೆ. ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ. ಕಾಟ್ ಇದೆ, ಆದರೆ ಬೆಡ್ ವ್ಯವಸ್ಥೆ ಇಲ್ಲ. ಒಂದೆರಡು ರೂಮ್ಗಳಲ್ಲಿ ಬೆಡ್ ಇದೆ, ಆದರೆ ಅದು ಕೂಡ ಕಿತ್ತೋದ ಬೆಡ್ಗಳು ಕಂಡು ಬರ್ತಾ ಇದೆ. ಬಿಸಿ ನೀರಿನ ವ್ಯವಸ್ಥೆ ಇಲ್ಲ. ಮೆನ್ಯೂನಂತೆ ಊಟ ನೀಡಲ್ಲ ವಾರ್ಡನ್ ಎನ್ನುವ ಆರೋಪ ಕೂಡ ಕೇಳಿ ಬಂದಿತ್ತು. ಬಾತ್ರೂಮ್ಗಳ, ಟಾಯ್ಲೆಟ್ಗಳ ವ್ಯವಸ್ಥೆಯಂತೂ ನೋಡತೀರದಾಗಿದೆ. ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಿದ್ರೂ ಸಾಕು, ಆದರೆ ಅದು ಕೂಡ ಮಾಡಲ್ಲ ಅಂತ ವಿದ್ಯಾರ್ಥಿಗಳು ಆ ಒಂದು ದೂರು ನೀಡಿದ್ದಾರೆ. ಮೊನ್ನೆಯಷ್ಟೇ ಗ್ರಂಥಾಲಯ ಉದ್ಘಾಟನೆಗೆಂದು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬದೋಲೆ ಅವರು ಈ ಹಾಸ್ಟೆಲ್ಗೆ ಭೇಟಿ ನೀಡಿದರು. ಈ ಬಗ್ಗೆ ಜಿಲ್ಲಾ ಪಂಚಾಯತ್ನ ಸಾಮಾಜಿಕ ಜಾಲತಾಣದಲ್ಲಿಯೂ ಕೂಡ ಮಾಹಿತಿ ಹಂಚಿಕೊಂಡಿದ್ದಾರೆ. ಹಾಗಾಗಿ ಗಿರೀಶ್ ಬದೋಲೆ ಅವರೇ, ಒಮ್ಮೆ ಈ ವರದಿಯನ್ನ ನೀವು ನೋಡಲೇಬೇಕು. ಮಾನ್ಯ ಗಿರೀಶ್ ಬದೋಲೆ ಅವರಿಗೆ ಹಾಸ್ಟೆಲ್ ಅವ್ಯವಸ್ಥೆ ಕಂಡು ಬಂದಿಲ್ವಾ ಅಂತ ವಿದ್ಯಾರ್ಥಿಗಳಿಗೆ ಕೇಳಿದ್ರೆ, ಕೆಳಗಿರುವ ಒಂದು ರೂಮ್ ಮಾತ್ರ ವೀಕ್ಷಣೆ ಮಾಡಿದ್ರು, ಬೇರೆ ಯಾವ ರೂಮ್ಗಳಿಗೂ ಅವರು ಹೋಗ್ಲಿಲ್ಲ. ಇನ್ನು ಅವರು ಬರ್ತಾರೆ ಅಂತ ಅವತ್ತಿನ ಒಂದು ದಿವಸ ಮಾತ್ರ ಊಟ ಸರಿ ಮಾಡಿದ್ರು, ಆದ್ರೆ ದಿನಾಲೂ ಆ ರೀತಿ ಊಟದ ವ್ಯವಸ್ಥೆ ಇರಲ್ಲ ಅಂತ ಹೆಸರು ಹೇಳಲು ಇಚ್ಛಿಸದ ವಿದ್ಯಾರ್ಥಿಗಳು ಅಳಲು ತೋಡಿಕೊಂಡಿದ್ದಾರೆ. ಹಾಸ್ಟೆಲ್ ವಾರ್ಡನ್ ಬದಲಾಗಿ ಅಲ್ಲಿ ಅಸಿಸ್ಟೆಂಟ್ ಕೆಲಸ ಮಾಡ್ತಾರೆ, ಅದು ಕೂಡ ಅವರ ಸಂಬಂಧಿಕನೇ ಎಂದು ತಿಳಿದು ಬಂದಿದೆ. ಕೇಳಿದ್ರೆ ನಾನು ಹೊರಗುತ್ತಿಗೆ ಮೇಲೆ ಅಡುಗೆ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳ ದಾಖಲಾತಿ ಒಂದಿರತ್ತೆ, ಹಾಜರಾತಿ ಒಂದಿರತ್ತೆ, ಅಂದ್ರೆ ತಮ್ಮ ವ್ಯವಸ್ಥೆ ಇಲ್ಲ. ಅದರ ಬದಲಾಗಿ ಮ್ಯಾನ್ಯುವಲ್ ಆಧಾರದ ಮೇಲೆ ಊಟ ಕೊಡ್ತಾರೆ. ಆದರೆ ಹಾಜರಾತಿಗೂ ಹಾಸ್ಟೆಲ್ ವಿದ್ಯಾರ್ಥಿಗಳ ತಲೆ ಎಣಿಕೆಗೂ ಬಹಳ ವ್ಯತ್ಯಾಸ ಕಂಡು ಬಂದಿತು. ಶಿಕ್ಷಣ ಪಡೀಲಿಕ್ಕೆಂದು ದೂರದ ಊರಿನಿಂದ ಬಂದು ಬಡ ವಿದ್ಯಾರ್ಥಿಗಳು ಸರ್ಕಾರಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ ಸೌಲಭ್ಯ ಇದೆ ಅಂತ ವಿದ್ಯಾರ್ಥಿಗಳು ಬಂದು ಹಾಸ್ಟೆಲ್ನಲ್ಲಿ ಉಳಿತಾರೆ. ಸರ್ಕಾರ ಬಡ ವಿದ್ಯಾರ್ಥಿಗಳಿಗಾಗಿ, ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗಾಗಿಯೇ ಈ ಹಾಸ್ಟೆಲ್ ಸೌಲಭ್ಯ ನೀಡಿದ್ದು, ವಿದ್ಯಾರ್ಥಿಗಳಿಗಾಗಿ ಹತ್ತು ಹಲವಾರು ಸೌಲಭ್ಯ ಕೂಡ ಸರ್ಕಾರ ನೀಡುತ್ತಾ ಇದೆ. ಆದರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಶುಚಿತ್ವ ಇಲ್ಲ, ಗುಣಮಟ್ಟದ ಶುಚಿ ರುಚಿಯ ಆಹಾರ ಅಂತೂ ಇಲ್ಲವೇ ಇಲ್ಲದಂತಾಗಿದೆ. ಈ ಬಗ್ಗೆ ವಾರ್ಡನ್ಗೆ ಯಾಕೆ ಈ ರೀತಿಯ ವ್ಯವಸ್ಥೆ ಅಂತ ಕೇಳಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅವರು ಫೋನ್ಗೂ ಸಿಗುವುದಿಲ್ಲ. ಕೇಳಿದ್ರೆ ಮೀಟಿಂಗ್ ಅಂತ ಹೇಳಿದ್ರು. ಯಾವಾಗ ಬರ್ತೀರಾ ಅಂದ್ರೆ ಮೀಟಿಂಗ್ ಅಂತ ಹೇಳಿ ಕಟ್ ಮಾಡಿದವರು ತಮ್ಮ ಅಸಿಸ್ಟೆಂಟ್ಗಳಿಂದ ಮಾಹಿತಿ ಪಡೆದುಕೊಂಡು ಫೋನ್ ಮಾಡಿದ್ರು. ಬಳಿಕ ಫೋನ್ಗೆ ಸಿಗ್ತಾ ಇಲ್ಲ. ಎರಡು ಮೂರು ಬಾರಿ ಹೋಗಿ ನೋಡಿದ್ರು ಅವರ ಅಸಿಸ್ಟೆಂಟ್ ಬಿಟ್ಟು ಅವರಿರುವುದಿಲ್ಲ. ಹಂಗಾದ್ರೆ ಅವರು ಹಾಸ್ಟೆಲ್ ಯಾವಾಗ ಬರ್ತಾರೆ, ಯಾವಾಗ ವ್ಯವಸ್ಥೆ ನೋಡ್ತಾರೆ ಎನ್ನುವುದು ಗೊತ್ತಾಗ್ತಾ ಇಲ್ಲ. ಎಲ್ಲವೂ ಅಸಿಸ್ಟೆಂಟ್ ನೋಡಿದ್ರೆ ಇವ್ರ್ಯಾಕೆ ಇರೋದು ಎನ್ನುವ ಪ್ರಶ್ನೆ ಮೂಡಿ ಬರ್ತಾ ಇದೆ. ಇದೊಂದು ಹಾಸ್ಟೆಲ್ನ ಪರಿಸ್ಥಿತಿ ಹಿಂಗಿದ್ರೆ ಬೇರೆ ಹಾಸ್ಟೆಲ್ಗಳ ಪರಿಸ್ಥಿತಿ ಹೇಗಿದೆಯೋ ಗೊತ್ತಿಲ್ಲ. ದಯಮಾಡಿ ಬಡ ವಿದ್ಯಾರ್ಥಿಗಳಿರುವ ಈ ಹಾಸ್ಟೆಲ್ ಶುಚಿತ್ವಕ್ಕೆ, ಒಳ್ಳೆಯ ಗುಣಮಟ್ಟದ ಆಹಾರದ ಬಗ್ಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬದೋಲೆ ಅವರು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಗಮನಹರಿಸಿ ಇಂತಹ ನಿಷ್ಕಾಳಜಿತನ, ನಿರ್ಲಕ್ಷ್ಯ ತೋರುವ, ತಾನೇ ಅಧಿಕಾರಿ ಸರ್ವಾಧಿಕಾರಿ ಎಂದು ಬಿಂಬಿಸುವ ವಾರ್ಡನ್ಗಳ ವಿರುದ್ಧ ಕ್ರಮ ಜರುಗಿಸಬೇಕು ಎನ್ನುವ ಮನವಿ ತೇಜಸ್ ನ್ಯೂಸ್ನ ಮೂಲಕ ತಿಳಿಸಲಾಗ್ತಾ ಇದೆ.